ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಬಾದಾಮಿ ತಾಲೂಕಿನ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ ಕಾರ್ಮಿಕರಿಂದ ಕೂಲಿ ಹಣ ಕೊಡದಿರುವ ಅಧಿಕಾರಿಗಳ ವಿರುದ್ಧ ಉಗ್ರ ಪ್ರತಿಭಟನೆ. ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯ ಸಮರ್ಪಕ ಅನುಷ್ಠಾನಕ್ಕಾಗಿ ಹಕ್ಕೊತ್ತಾಯಕ್ಕಾಗಿ ಬಾದಾಮಿಯಲ್ಲಿ ಇಂದು ಧರಣಿ ಸತ್ಯಾಗ್ರಹವನ್ನ ಹಮ್ಮಿಕೊಳ್ಳಲಾಗಿತ್ತು. ಬಾದಾಮಿ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಿಂದ ಪ್ರತಿಭಟನಾಕಾರರು ಅಧಿಕಾರಿಗಳು ಹಾಗೂ ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗುತ್ತಾ ಮುಖ್ಯ ರಸ್ತೆ ಮೂಲಕ ಹಾಯ್ದು ತಾಲೂಕು ಪಂಚಾಯತ್ ಕಚೇರಿಗೆ ಬಂದು ತಲುಪಿದ್ರು. ಉರಿ ಬಿಸಿಲಿನಲ್ಲಿ ತಾಸುಗಟ್ಟಲೆ ಕುಳಿತ ಪ್ರತಿಭಟನಾಕಾರರು ಸ್ಥಳಕ್ಕೆ ಆಗಮಿಸಿದ ತಾಲೂಕು ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ವಿರುದ್ಧ ಕೆಂಡ ಮಂಡಲರಾಗಿ ಅಧಿಕಾರಿ ವಿರುದ್ಧ ಘೋಷಣೆಯನ್ನ ಕೂಗಿದ್ರು. ಪ್ರತಿಭಟನೆಯ ಮಾಹಿತಿ ತಿಳಿಸಿದ ಬಾದಾಮಿ ಪೊಲೀಸರ ತಪ್ಪು ಅಥವಾ ತಾಲೂಕು ಪಂಚಾಯತ್ ಮುಖ್ಯ ನಿರ್ವಾಹಕ ಅಧಿಕಾರಿಯ ನಿರ್ಲಕ್ಷ್ಯತನವೋ ಗೊತ್ತಾಗ್ಲಿಲ್ಲ ಅಂತ ಮುಖಂಡರು ಹರಿಹಾಯ್ದರು. ಕೇಂದ್ರ ಸರ್ಕಾರದ ಕೂಲಿ ಕಾರ್ಮಿಕರಿಗೆ ಹಾಗೂ ಕಟ್ಟಕಡೆಯ ಕುಟುಂಬಕ್ಕೆ ಉದ್ಯೋಗದ ಭದ್ರತೆಗಾಗಿ ಜಾರಿ ಮಾಡಿರುವ ಕಾನೂನು ಕರ್ನಾಟಕದಲ್ಲಿ ಸರಿಯಾಗಿ ಅನುಷ್ಠಾನ ಆಗ್ತಿಲ್ಲ. ದುಡಿಯುವ ಕೈಗಳಿಗೆ ನ್ಯಾಯ ಸಿಗ್ತಿಲ್ಲ. ಸರ್ಕಾರದ ಹೊಸ ಹೊಸ ಆದೇಶ ಜಾರಿಗೆ ತಂದು ಕೂಲಿಯಿಂದಲೇ ಬದುಕು ಕಟ್ಟಿಕೊಳ್ಳಲು ಹೊರಟಿರುವ ನರೇಗಾ ಕಾರ್ಮಿಕರಿಗೆ ಕಳೆದ 3 ತಿಂಗಳಿಂದ ಕೂಲಿ ಸಂಬಳ ಕೊಡದೆ ಅಧಿಕಾರಿಗಳು ಕೂಲಿ ಕಾರ್ಮಿಕರ ಬದುಕನ್ನ ಬೀದಿಗೆ ತಂದಿಟ್ಟಿದ್ದಾರೆ ಅಂತ ಮಾಧ್ಯಮಗಳೆದುರು ಬಾದಾಮಿ ತಾಲೂಕು ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯನ್ನ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡರು. ಇದೇ ಸಂದರ್ಭದಲ್ಲಿ ಪ್ರತಿಭಟನೆಯ ಮುಖಂಡರಾದ ಶಂಕರ್ ಹೂಗಾರ, ಬಸವರಾಜ್ ದೊಡ್ಡಮನಿ, ಲಕ್ಷ್ಮೀ ಕೊಲ್ಲಾಪುರ, ಫಕೀರವ್ವ ಕಲ್ಲಾಪುರ, ರೇಣುಕಾ ತೋಗುಣಶಿ, ಮೀನಾಕ್ಷಿ ನೀಲಗುಂದ, ಲಕ್ಕವ್ವ, ಶಿವಕ್ಕ, ಸರೋಜ, ರೇಣುಕಾ ದೊಡಮನಿ, ರೇಣುಕಾ ನಂದಿಕೇಶ್ವರ, ಯಮನವ್ವ ಗಡೇದ, ನಿಂಗಪ್ಪ ಸೇರಿ ಬಾದಾಮಿ ತಾಲೂಕು ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಕುಂದುಕೊರತೆಗಳನ್ನ ಮನವಿಯನ್ನ ಸಲ್ಲಿಸಿದರು. ನೂರಾರು ಸಂಖ್ಯೆಯಲ್ಲಿ ಕೂಲಿ ಕಾರ್ಮಿಕರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ವೀರೇಶ್ ವಸ್ತ್ರದ, ನ್ಯೂಸ್ 26 ಕನ್ನಡ, ಬಾದಾಮಿ.
ಯಾಕನ ತಗನಿ ಕೂಡಿ ಈಗ ಹಂಚಿಕೆ ಹೂಡ್ಯಾವೋ.
ಕೊಡಕತ್ತಾರ ನೋಡ್ ಕಾಗದ ಪತ್ರ ಕೊಡು ನೀನು. ಪಂಚಾಯತ್ ಕೊಡಕತ್ತಾರ ಬಾಯಲ್ಲಿ ಕೊಡುವ ನೀನು.
ಇವತ್ತು ನಮ್ಮ Narega ಯೋಜನೆ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದು 3 ತಿಂಗಳಾದ್ರೂ ಕೂಡ ನಮ್ಮ ಬಾಕಿ ಕೂಲಿ ಹಣ ಬಂದಿಲ್ಲ. ಕಾನೂನು ಹೇಳ್ತದೆ, ಕೂಲಿ ಮಾಡಿ 15 ದಿವಸದೊಳಗಾಗಿ ನಮ್ಗೆ ಕೂಲಿ ಕೊಡ್ಬೇಕಂತ ಹೇಳ್ತದೆ. ಆದರೆ ಕೂಲಿ ಕೊಟ್ಟಿಲ್ಲ. ಆ ಬಾಕಿ ಕೂಲಿ ಮತ್ತು ನಮಗೆ ನಷ್ಟ ಪರಿಹಾರ ಕೂಡ ಕೊಡ್ಬೇಕಂತ ಅನ್ನೋದೇ ನಮ್ಮ ಎಲ್ಲ ಗ್ರಾಮೀಣ ಕೂಲಿ ಕಾರ್ಮಿಕ ಸಂಘಟನೆಯವರ ಬೇಡಿಕೆ ಇದೆ. ಇದ್ರ ಜೊತೆ ತಾಪಮಾನ ಜಾಸ್ತಿ ಇದೆ, ಬಿಸಿಲಲ್ಲಿ ಕಷ್ಟಪಟ್ಟು ಬೆವರು ಸುರಿಸಿ ದುಡಿಯುವಂತ ಜನ ಇವತ್ತು ಜೀತ ಪದ್ಧತಿ ತರ ಸರ್ಕಾರ ನೋಡ್ಕೊಂತ ನಾಚಿಕೆಟ್ಟ ಸರ್ಕಾರ ಅಂತಕ್ಕಂಥದ್ದು ಇದು. ಯಾಕಂದ್ರೆ ಕಷ್ಟಪಡುವವರು ನಾವು, ಅವ್ರು ಎಸಿ ರೂಮ್ನಾಗ ಕುತ್ಕೊಂಡು ಇರೋರು ಅವರು. ಇವತ್ತು ಕಷ್ಟಪಟ್ಟಂತ ಜನಕ್ಕೆ ಇವತ್ತು ಕೂಲಿ ಸಿಗ್ತಾ ಇಲ್ಲ ಅಂದ್ರೆ ನಮ್ಗೆ ಎಷ್ಟು ಕಷ್ಟ ಆಗುತ್ತೆ ಅನ್ನೋದು ನಮಗೆ ಗೊತ್ತು ಸರ್. ಇದು ಇವತ್ತು ಮಹಿಳೆಯರು ಪುರುಷರು ವಲಸೆ ಹೋಗುವುದನ್ನು ಬಿಟ್ಟು ತಮ್ಮ ಊರೊಳಗಿದ್ದುಕೊಂಡು ಇವತ್ತು ಕೆಲಸ ಮಾಡಿದಂತ ಕೂಲಿ ಕೂಡ ಸಿಗ್ತಾ ಇಲ್ಲ ಅಂತಂದ್ರೆ ಇವತ್ತು ದುಡಿದು ಇವತ್ತೇ ತಿಂದು ಜೀವನ ಮಾಡುವಂತ ಜೀವನ ಇದು ನಮ್ಮದು. ಆದರೆ ತಕ್ಷಣ ಸರ್ಕಾರ ಬಾಕಿ ಕೂಲಿ ಮತ್ತು ನಷ್ಟ ಪರಿಹಾರವನ್ನು ತಕ್ಷಣ ಕೊಡಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ಅದ್ರ ಜೊತೆ ಈ ಬಿಸಿಲಿನ ತಾಪಮಾನ ಜಾಸ್ತಿ ಇರುವುದರಿಂದ ಈಗ ನಮಗೆ NMS 2 time ಕೊಟ್ಟಿದ್ದೀರಿ, 2 ಟೈಮ್ ಬೇಡ, ನಮಗೆ 1 ಟೈಮ್ NMS ಮಾಡಕ್ಕೆ ಅವಕಾಶ ಕೊಡ್ರಿ ಅಂತ ತಿಳ್ಕೊಂಡು ಇದೊಂದು ನಮ್ಮ ಬೇಡಿಕೆ ಇದೆ. ಇದ್ರ ಜೊತೆ
ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.